ಮೈಕ್ರೋ ಫೈನಾನ್ಸ್ ಹಾವಳಿ ಮಿತಿ ಮೀರಿದೆ. ಇಡೀ ರಾಜ್ಯದ ಗ್ರಾಮೀಣ ಭಾಗಕ್ಕೆ ಸಾಲ ನೀಡಿ ಬಲವಂತದ ವಸೂಲಾತಿ ಬಗ್ಗೆ ಮಾಹಿತಿ ಇದೆ. ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತರ್ತೇನೆ ಅಂತ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಹೇಳಿದರು. ತಾಲೂಕಿನ ಹೊಳಲು ಗ್ರಾಮದಲ್ಲಿ ಕಳೆದ ಸೆಪ್ಟೆಂಬರ್ ಹದಿನೇಳರಂದು ಮೈಕ್ರೋ ಫೈನಾನ್ಸ್ನವರು ಸಾಲ ನೀಡಿ ಕಿರುಕುಳ ನೀಡ್ತಾ ಇದ್ದಾರೆ ಅಂತ ಆರೋಪಿಸಿ ಕುಣಿಕೆ ಹಗ್ಗದಿಂದ ನೇಣು ಹಾಕಿಕೊಳ್ಳುವ ಪ್ರತಿಭಟನೆಯನ್ನ ನಡೆಸಿದರು. ಈ ಹಿನ್ನೆಲೆಯಲ್ಲಿ ಸೋಮವಾರ ಗ್ರಾಮಕ್ಕೆ ಭೇಟಿ ನೀಡಿ ಅವರು ಮಾತನಾಡಿದರು. ಮೈಕ್ರೋ ಫೈನಾನ್ಸ್ ಸೇರಿದಂತೆ ಸಣ್ಣ ಸಣ್ಣ ಖಾಸಗಿ ಬ್ಯಾಂಕ್ನಲ್ಲಿ ಸಾಲ ಪಡೆದಿದ್ದಾರೆ. ಸುಮಾರು ಇಪ್ಪತ್ತು ಖಾಸಗಿ ಫೈನಾನ್ಸ್ಗಳು ಇಡೀ ಗ್ರಾಮವನ್ನೇ ಆವರಿಸಿಕೊಂಡ್ಬಿಟ್ಟಿದೆ. ರಾಜ್ಯದಲ್ಲಿ ಸಾವಿರಾರು ಗ್ರಾಮಗಳನ್ನೇ ಆವರಿಸಿಕೊಂಡಿವೆ ಎಂದರು. ಸಾಲ ಕಟ್ಟಲಾರದೆ ಎಷ್ಟೋ ಮಹಿಳೆಯರು ಮರ್ಯಾದೆಗೆ ಅಂಜಿ ಸಾವನ್ನಪ್ಪಿದ್ದಾರೆ. ಅದೇ ರೀತಿ ಮಳವಳ್ಳಿ ತಾಲೂಕಿನಲ್ಲಿಯೂ ನಡೆದಿದೆ. ಸಾಲಕ್ಕಾಗಿ ಅಮಾಯಕರನ್ನ ಬಲಿ ತೆಗೆದುಕೊಂಡಿದ್ದಾರೆ. ಒಂದು ಬಾರಿ ಸಾಲ ನೀಡಿದ್ರೆ ಮತ್ತೆ ಯಾಕೆ ಕೊಡಬೇಕು? ಅವರ ಆರ್ಥಿಕ ಪರಿಸ್ಥಿತಿ ನೋಡಿ ಸಾಲ ನೀಡಬೇಕಲ್ವೇ ಅಂತ ಪ್ರಶ್ನಿಸಿದ್ರು.
ಹೆಣ್ಮಕ್ಳು ಮೈಕ್ರೋ ಫೈನಾನ್ಸ್ ಅಂತ ಎಷ್ಟೊಂದು ಸಣ್ಣ ಸಣ್ಣ ಫೈನಾನ್ಸ್ ಬ್ಯಾಂಕರ್ಸು ಹಳ್ಳಿ ಗಾಡನ್ನ ಎಂಟ್ರಾಗಿದೆ. ಮೊದಲಿಗೆ ಇವೆಲ್ಲ ಇರಲಿಲ್ಲ. ಸ್ತ್ರೀ ಶಕ್ತಿ ಸಾಲ ಅಂತ ಹೇಳಿ ಅವರ ಸಬಲೀಕರಣಕ್ಕೆ ಚಿಕ್ಕ ಪುಟ್ಟ ವ್ಯವಹಾರ ಮಾಡಿಕೊಂಡು ಒಂದು ಹೆಣ್ಮಗಳು ಅಂದರೆ ಸರ್ಕಾರನೇ ಸ್ತ್ರೀ ಶಕ್ತಿ ಸಂಘಗಳ ಮುಖಾಂತರ ಸಾಲ ಕೊಡ್ತಾಯಿತ್ತು. ಅದರಲ್ಲಿ ಒಂದು ಕುರಿ ತೊಗೊಳ್ಳೋದು, ಒಂದು ಹಸು ತೊಗೊಳ್ಳೋದು, ಅಥವಾ ಒಂದು ಟೈಲರಿಂಗ್ ಕ್ಲಾಸ್ ಮಾಡ್ಕೊಳ್ಳೋದು, ಒಂದು ಟೈಲರ್ ಮಿಷಿನ್ ತೊಗೊಳ್ಳೋದು, ಈ ಥರ ಚಿಕ್ಕ ಪುಟ್ಟ ಅದು ಅದು ಭಾಳ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾಯಿತ್ತು. ಎಷ್ಟೋ ಜನ ಅದರಿಂದ ಹೆಣ್ಮಕ್ಳು, ಹಳ್ಳಿಗಾಡಿನ ಹೆಣ್ಮಕ್ಳು ಭಾಳ ಚೆನ್ನಾಗಿ ಮುಂದುವರೆದಿರೋದು ಉಂಟು. ಇವಾಗ ಏನಾಗಿದೆ ಅಂದರೆ ಅದೇ ಒಂದು ಬೇಸ್ ಮೇಲೆ ಮೈಕ್ರೋ ಫೈನಾನ್ಸ್ ಸ್ಟಾರ್ಟ್ ಆಗಿದೆ. ಇವತ್ತು ನಾನು ಈ ಹೊಳಲು ಗ್ರಾಮದಲ್ಲಿ ಈ ಹಳ್ಳಿಯಲ್ಲಿ ಬಂದಾಗ ಈ ಒಂದು ಹಳ್ಳಿಗೆ ನಾ ಇಲ್ಲಿ ಒಂದು ಇಪ್ಪತ್ತು ಲೈನ್ ಇದೆ. ಇಪ್ಪತ್ತು ಸಣ್ಣ ಸಣ್ಣ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು, ಬ್ಯಾಂಕ್ಗಳು ಇವತ್ತು ಇಂಥ ಇದು ಹೊಳಲು ಗ್ರಾಮ ಒಂದು ಅಷ್ಟೇ, ಈ ಥರ ಸಾವಿರಾರು ಹಳ್ಳಿಗಳನ್ನು ಆವರಿಸ್ಕೊಂಡ್ಬಿಟ್ಟಿದ್ದಾವೆ. ಇವತ್ತು ನಾನಿಲ್ಲಿ ಬರೋ ಉದ್ದೇಶ ಏನಂತಂದರೆ, ಈ ಒಂದು ಮುಗ್ಧ ಹೆಣ್ಮಗಳು ಕೆಂಪಮ್ಮ ಅಂತ ಈ ಈ ತಂಗಿದು ಸಾವು. ಈ ತಾಯಿ ಬಹಳ ಮುಗ್ಧೆ, ಮಕ್ಕಳು ಇಲ್ಲ, ಅಂಗನವಾಡಿಯಲ್ಲಿ ಹೆಲ್ಪರು. ಅವಳು ಮುಗ್ಧತೆನ ಉಪಯೋಗ ಮಾಡಿಕೊಂಡು ಶೂರಿಟಿ ಹಾಕಿದಾಳೆ. ಇದೇ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಶೂರಿಟಿ ಹಾಕ್ದವ್ರಿಗೆ ಅವಳೇನ್ ಮಾಡಿದಾಳೆ, ದುಡ್ಡು ತಗೊಂಡು ಇವಾಗ ಅವಳು ಊರು ಬಿಟ್ಟೆ ಹೊರ್ಟೋಗ್ಬಿಟ್ಟಿದ್ದಾಳೆ. ಈ ಮೈಕ್ರೋ ಫೈನಾನ್ಸ್ಗಳವ್ರು ಏನು ಮಾಡವ್ರೆ, ಅವ್ರು ಇಷ್ಟೊತ್ತಾದ್ಮೇಲೆ ಬರ್ತಾರಂತೆ ಊರುಗಳಿಗೆ, ಬಂದು ರಾತ್ರಿ ಹತ್ತಾಗ್ಲಿ ಹನ್ನೊಂದಾಗ್ಲಿ ಬಂದು ವಸೂಲಿ ಮಾಡೋದು. ಆಮೇಲೆ ಈ ಸಂಘದಲ್ಲಿ ಹತ್ತತ್ತು ಜನ ಇರ್ತಾರಲ್ಲ, ಈ ಹೆಣ್ ಆ ಹೆಣ್ಮಗಳು ತಗೊಂಡ್ರೆ ಆ ಸಂಘದಲ್ಲಿ ಇನ್ನೊಂದಷ್ಟು ಜನ ಇರ್ತಾರಲ್ಲ, ಅವರು ಸಹ ನಿನ್ ದುಡ್ಡು ಕಟ್ಟು, ನಿನ್ ದುಡ್ಡು ಕಟ್ಟು ಅಂತ ಬೆನ್ನಿಂದೆ ಬೀಳೋದು. ಈ ತಾಯಿ ದುಡ್ಡು ತಗೊಂಡಿಲ್ಲ, ಮುಗ್ಧ ಹೆಣ್ಮಗಳು, ಏನೂ ಗೊತ್ತಿಲ್ಲ, ಶೂರಿಟಿ ಹಾಕಿರೋದಷ್ಟೇ. ಶೂರಿಟಿ ಹಾಕಿದ್ಮೇಲೆ ಅವಳು ಊರು ಬಿಟ್ಟು ಹೊಟ್ಟೋದ್ಲು. ಇವಳು ಸತ್ತೋದ್ರೆ ಇನ್ಶೂರೆನ್ಸ್ ಮಾಡ್ಕೊಂಡಿರ್ತಾರಂತೆ ಆ ಕಂಪನಿಯವರು. ಇವರೆಲ್ಲ ನಂಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ಫಸ್ಟೇ ದುಡ್ಡು ಕೊಡ್ಬೇಕಾದ್ರೆ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ಬಿಡ್ತಾರಂತೆ. ದುಡ್ಡು ಕಟ್ಟಕ್ ಆಗ್ತಾ ಇಲ್ಲ ಅಂತಂದ್ರೆ ಅವರೇ ಹೇಳ್ತಾರಂತೆ, ನೀನ್ ಸತ್ರೆ ನಂಗೆ ದುಡ್ಡು ಬರುತ್ತೆ, ನೀನ್ ಸತ್ರೆ ನಂಗೆ ದುಡ್ಡು ಬರುತ್ತೆ ಅಂತ. ಆ ಥರ ಇವತ್ತು ಎಷ್ಟೋ ಹೆಣ್ಮಕ್ಳು, ಎಷ್ಟೋ ಮಹಿಳೆಯರು ಸಾಲ ಕಟ್ಲಾರ್ದೆ ಮಾನ ಮರ್ಯಾದೆಗೆ ಅಂಜಿ ಜೀವಗಳನ್ನ ಕಳ್ಕೊಂಡಿದ್ದಾರೆ. ಅದರಲ್ಲೂ ಇದೊಂದು ಮಗಳು ಮಳವಳ್ಳಿ.
ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಸಂಘಟನೆಯ ಜಿಲ್ಲಾ ಘಟಕದ ಅಧ್ಯಕ್ಷ ಮಂಜುನಾಥ್, ಮಹಾಂತಪ್ಪ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್, ಗ್ರಾಮಸ್ಥರಾದ ವೇಣುಗೋಪಾಲ್, ಜಯಪ್ರಕಾಶ್, ಪ್ರಸನ್ನ, ಗ್ರಾಮ ಪಂಚಾಯತ್ ಸದಸ್ಯರಾದ ಪಲ್ಲವಿ, ಸಾಲ ಪಡೆದವರಾದ ರೇಖಾ, ನಂದಿನಿ, ಲತಾ, ದಿವ್ಯಾ, ರೇಣುಕಾ, ಲಕ್ಷ್ಮಿ ಇತರರು ಹಾಜರಿದ್ದರು.